ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನದು ಸಖತ್ ಕೌಂಟರ್ ಕೊಡೋಕ್ ಶುರು ಮಾಡ್ಕೊಂಡೇ ಬಿಟ್ಲ ಲಕ್ಷ್ಮಿ. ಈ ಕಡೆ ಕೀರ್ತಿ ಗೆದ್ದಿದ್ದ, ಲಕ್ಷ್ಮಿ ಗೆದ್ದಿದ್ದ, ಗೆದ್ದಿದ್ಯಾರಪ್ಪ ಇಬ್ಬರ ನಡುವೆ? ಯಾರು ಸಾರಿ ಯಾರು ವೈಷ್ಣವ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಲಕ್ಷ್ಮಿನ ಕೀರ್ತಿನ? ಇದ್ರ ನಡುವೆ ನೆಕ್ಸ್ಟ್ ಟಾಸ್ಕ್ ನಲ್ಲಿ ವೈಷ್ಣವ್ ಹೇಗೆ ಉತ್ತರ ಕೊಡ್ತಾನೆ ಕಾದಿದ್ಯಾ? ಎಲ್ರಿಗೂ ಕೂಡ ಬಿಗ್ ಶಾಕ್ ಇದೆಯಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಸ್ನಾನ ಮಾಡಿಸ್ತಾಳೆ ವೈಷ್ಣವ್ಗೆ ಈ ಕಡೆ ಲಕ್ಷ್ಮಿನ ಬಿಸಿನೀರ್ ಸ್ನಾನ. ಅದಾದ ನಂತರ ಅವಳಿಗೆ ಅನ್ಸುತ್ತೆ, ನೆನ್ನೆ ಏನೋ ನೀವು ಹೇಳೋಕ್ ಹೊರಟಿದ್ರಲ್ವಾ, ನಾನು ಕೇಳಿಸ್ಕೊಳ್ಳೇ ಇಲ್ಲ ಅಂದಾಗ, ಹೌದು ನೀವು ನಿದ್ರೆಗೆ ಜಾರ್ ಬಿಟ್ರಿ, ಎದ್ದೇಳಿಸ್ಬೇಕಿತ್ತಲ್ವಾ ಅಂದಾಗ, ಯಾಕೆ ಮಲ್ಗಿದ್ರಿ ಅಲ್ವಾ ಹಾಗಾಗಿ ಎದ್ದೇಳಿಸ್ಲಿಲ್ಲ, ಹೇಳಿದ್ರ ಏನಾದ್ರು ಅಂದಾಗ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನಾಗ್ಬಿಡ್ತಾನೆ. Because ಕೀರ್ತಿ ವಿಷಯನ ಹೇಳ್ಬಿಡೋಣ ಅಂತ ವೈಷ್ಣವ್ ಹೋಗಿರ್ತಾರೆ. ಇದ್ರ ನಡುವೆ ಇದೆಲ್ಲ ಆಗ್ತಾ ಇದ್ರೆ ಫೈನಲಿ ಈ ಕಡೆ ಆ ಕಡೆ ವೈಷ್ಣವ್ ಮತ್ತೆ ಈ ಕಡೆ ಲಕ್ಷ್ಮಿ ಇಬ್ರು ಕೂಡ ಹಳ್ಳಿ ಹೆಣ್ಣು ಹಳ್ಳಿ ಆಯ್ತನಾಗಿ ತುಂಬಾ ಮುದ್ದಾಗಿ ರೆಡಿ ಆಗಿದ್ದಾರೆ. ಶಲ್ಯ ಪಂಚೆ ಪೇಟನ ಹಾಕೊಂಡು ವೈಷ್ಣವ್ ಬರ್ತಿದ್ರೆ ಕಚ್ಚೆ ಸೀರೆ ಉಟ್ಕೊಂಡು ಲಕ್ಷ್ಮಿ ಅಂತೂ ಜಬರ್ದಸ್ತ್ ಆಗಿ ಮುದ್ದಾಗಿ ಕಾಣಿಸ್ತಿದ್ದಾಳೆ. ಇದ್ರ ನಡುವೆ ಕೀರ್ತಿ ಕಾವೇರಿ ಅವರಂತೂ ಹವಾನೋ ಹವಾ. ಈ ಕಡೆ ಕೀರ್ತಿಗೆ ನೋಡು ಕೀರ್ತಿ, ಮತ್ತೆ ಎಡ್ವಟ್ಟೆಲ್ಲ ಮಾಡ್ಕೋಬೇಡಮ್ಮ, ತುಂಬಾ ಉಪಾಯದಿಂದ ಹೆಜ್ಜೆ ಇಡು ಅಂತ ಹೇಳ್ತಿದ್ರೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಏನ್ ಮಾಡ್ಬೇಕು ಅಂತ ಆಂಟಿ. ಯಾವ್ದೇ ಕಾರಣಕ್ಕೂ ಈ ಒಂದು ಕಾಂಪಿಟೇಷನ್ ಅಲ್ಲಿ ಇವತ್ತಿನ ಗೇಮ್ ಅಲ್ಲಿ ಅವರಿಬ್ರು ಗೆಲ್ಲೋಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೊರಟೆ ಬಿಡ್ತಾಳೆ. ಏನಪ್ಪಾ ಮಾಡ್ತಾರೆ ಇವರು ಅಂತ ಅನ್ಕೋತಿದ್ದಾರೆ ಕಾವೇರಿ ಅವರು. ನಂತರ ಇದೆಲ್ಲ ಆಗ್ತಾ ಇದ್ರೆ ಈ ಕಡೆ ವೈಷ್ಣವ್ ತನ್ನ ಹೆಂಡತಿನ ನೋಡಿದೆ ಫುಲ್ ದಿಲ್ ಖುಷಿ ಆಗ್ಬಿಡ್ತಾರೆ, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾರೆ ಅಂತ ತನ್ನನ್ನ ತಾನು ಅವಳಲ್ಲಿ ಕಳ್ದೋಗ್ಬಿಡ್ತಾನೆ. ನಂತರ ತುಂಬಾ ಮುದ್ದಾಗಿ ಕಾಣಿಸ್ತಿದ್ರ ರೀ, ಎಷ್ಟ್ ಚಂದ ಕಾಣಿಸ್ತಿದ್ರ ಗೊತ್ತಾ ಅಂತ ಹೊಗಳುತ್ತಿದ್ರೆ ಪಾಪ ಲಕ್ಷ್ಮಿಗೆ ಖುಷಿನೇ ಆಗ್ತಿಲ್ಲ. ಯಾಕೆ ಅಂತ ಅನ್ಕೊಂಡು, ಯಾಕೆ ಇಷ್ಟು ಹೊಗಳಿದ್ರು ಕೂಡ ಸುಮ್ನೆ ಸಪ್ಪೆ ಇದ್ದೀರಾ, ಏನಾಯ್ತು ಅಂತ ಕೇಳ್ತಿದ್ರೆ, ನನ್ನ ಹತ್ರ ಬಳೆಗಳಿಲ್ಲ, ಈ ಮ್ಯಾಚಿಂಗ್ ಬಳೆಗಳನ್ನ ಇದಕ್ ಸರಿಯಾಗಿ ನಾನು ತಗೊಂಡ್ ಬಂದಿಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೋತಾಳೆ. ಅದಕ್ಕಿಷ್ಟೆಲ್ಲ ಅಜ್ಜಿ ಹತ್ರ ಇರತ್ತಲ್ಲ, ಅಜ್ಜಿ ನಿಮ್ಮ ಹತ್ರ ಇಲ್ವಾ ಅಂದಾಗ, ಇಲ್ಲಪ್ಪ ನನ್ ಬಳೆಗಳು ಅವಳಿಗೆ ಆಗ್ತಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ಪರವಾಗಿಲ್ಲ ಬಿಡಿ, ಬಳೆ ಇಲ್ದರೇನು ನೀವಂತೂ ತುಂಬಾ ಮುದ ಕಾಣಿಸ್ತಿದ್ರ ಅಂತ ಹೇಳಿ ಇಬ್ರು ಕೂಡ ಅಲ್ಲಿಂದ ಕಾಂಪಿಟೇಷನ್ ಜಾಗಕ್ಕೆ ಬರ್ಬೇಕು ಅಂತ ಹೇಳಿ ಹೊರಟು ನಡ್ಕೊಂಡ್ ಬರ್ತಿದ್ದಾರೆ. ಆದ್ರೆ ಇಲ್ಲಿ ಲಕ್ಷ್ಮಿ ಮಾತ್ರ ಉಬ್ಬನ್ಕೊಂಡು ತುಂಬಾ ಬೇಜಾರಾಗಿದ್ದಾಳೆ. ತನ್ನ ಹೆಂಡತಿ ಈ ರೀತಿ ಉಬ್ಬನ್ಕೊಂಡು ತುಂಬಾ ಬೇಜಾರಾಗಿರೋದ್ನ ವೈಷ್ಣವ್ಗೆ ತಡೆಯೋಕ್ ಆಗೋದಿಲ್ಲ. ಅದಕ್ಕೆ ಹೋಗಿ ಬಳೆಗಳನ್ನ ತಂದು ಲಕ್ಷ್ಮಿ ಮುಂದೆ ತೋರಿಸ್ತಾನೆ, ಲಕ್ಷ್ಮಿ ಕೈಗಳಿಗೆ ಇಡ್ತಾನೆ. ಬಳೆಗಳು ನೋಡಿದ್ರೆ ಕೋಟಿ ಕೊಟ್ಟಷ್ಟು ಖುಷಿ ಆಗ್ಬಿಡತ್ತೆ. ಇವಾಗ ಖುಷಿನ ಅಂದಾಗ ತುಂಬಾ ಖುಷಿ ಆಗ್ತದೆ, ತುಂಬಾ thanks Vaishnav ಅವ್ರೆ ಅಂತ ಹೇಳ್ತಾಳೆ. ನಂತರ ಈ ಕಡೆ ಕಾಂಪಿಟೇಷನ್ ಜಾಗಕ್ಕೆ ಎಲ್ಲಾ ಕಪಲ್ಸ್ ಕೂಡ ಬಂದಿದ್ದಾರೆ, ಜೊತೆಗೆ ಲಕ್ಷ್ಮಿ ಫ್ಯಾಮಿಲಿ ಕೂಡ ಬಂದಿದೆ. ನಂತರ ಈ ಕಡೆ ಕೀರ್ತಿ ಕೂಡ ಹೋಸ್ಟ್ ಆಗಿ ಸ್ಟೇಜ್ ಮೇಲೆ ಹೋಸ್ಟ್ ಮಾಡ್ತಿದ್ದಾರೆ. ಇವತ್ತಿನ ಕಾಂಪಿಟೇಷನ್ ಅಂಡರ್ಸ್ಟ್ಯಾಂಡಿಂಗ್ ಗೆ ಸಂಬಂಧಪಟ್ಟಂತೆ ಇಬ್ಬರ ಕಪಲ್ಸ್ ನಡುವೆ ಯಾವ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಇರತ್ತೆ ಅನ್ನೋದನ್ನ ತಿಳ್ಕೊಳ್ಳೋದು, ಅದ್ರ ಮೇಲೆ ಮಾರ್ಕ್ಸ್ ಡಿಸೈಡ್ ಆಗುತ್ತಾ. ಜೊತೆಗೆ ಅದನ್ನ ಹೇಗ್ ತಿಳ್ಕೊತೀವಿ ಅಂದ್ರೆ, ಇಲ್ಲಿ ಗಂಡನ್ ಸಂಬಂಧಪಟ್ಟಂಗೆ ಹೆಂಡತಿನ ಪ್ರಶ್ನೆ ಕೇಳ್ತೀವಿ, ಹೆಂಡತಿನ ಸಂಬಂಧಪಟ್ಟಂಗೆ ಗಂಡನ್ ಪ್ರಶ್ನೆ ಕೇಳ್ತೀವಿ. ಆ ಒಂದು ಕ್ವೆಶನ್ಸ್ ಹೇಳ್ಬೇಕಾದ್ರೆ ಗಂಡ ಹೆಂಡತಿ ಜೊತೆ ಇರೋದಿಲ್ಲ, ಇಬ್ರು ಕೂಡ ಬೇರೆ ಬೇರೆ ಇರ್ತಾರೆ. ಜೊತೆಗೆ ಮೊದ್ಲೇ ನಾವು ಆ ಕ್ವೆಶನ್ಸ್ಗೆ ಗಂಡನ ಹತ್ರ ಮತ್ತೆ ಹೆಂಡತಿ ಹತ್ರ ಆನ್ಸರ್ಸ್ ತಗೊಂಡಿರ್ತೀವಿ, ಆ ನಂತರ ಇಬ್ರಿಗೂ ಕೂಡ ಕ್ವೆಶನ್ಸ್ ಮಾಡ್ತೀವಿ, ಅದಕ್ಕೆ ಅದು ಮ್ಯಾಚ್ ಆದ್ರೆ ನಿಮ್ಗೆ ಮಾರ್ಕ್ಸ್ ಸಿಗುತ್ತೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ನೋಡಿದ ಕಡೆ ಕಾವೇರಿ ಅವ್ರಿಗಂತೂ ಏನಿದು, ಇಬ್ರನ್ನ ಸಿಕ್ಸಾಕಿಸ್ಬೇಕು, ಸೋಲ್ಸ್ಬೇಕು ಅಂತಾನೆ ಕೀರ್ತಿ ಎಲ್ಲ ಒಂದು ರೌಂಡ್ಸ್ ನ ಪ್ಲಾನ್ ಮಾಡೋ ಮಾಡಿರುವಾಗಿದೆಯಲ್ಲ ಅಂತ ಅನ್ಕೋತಿದ್ದಾರೆ. ಆದ್ರೆ ಇಲ್ಲಿ ಗಂಗಕ್ಕ, ಅಂಕಿತ್, ಸುಪ್ರೀತ್ ಅವರನ್ನು ಮುಗೀತು ಕಥ. ಈ ಒಂದು ಗೇಮ್ ಅಲ್ಲಿ ಇವರು ಸೋಲೋ ಕಟ್ಟಿಟ್ಟ ಬುದ್ಧಿ ಅನ್ಕೋತಾರೆ. ಇದನ್ನ ಕೇಳ್ತಿದ್ದಾಗೆ ಲಕ್ಷ್ಮಿ ವೈಷ್ಣವ, ವೈಷ್ಣವ್ ಲಕ್ಷ್ಮಿ ಮುಖನ ನೋಡ್ತಾರೆ. ವೈಷ್ಣವ್ ಅಂತೂ ಮುಗೀತು ಕತೆ, ನಾನಿಲ್ಲಿ ಸೋಲಿದ್ದೆ ಲೆಕ್ಕ ಅಂತ ಗೊತ್ತಾಗ್ಬಿಡುತ್ತೆ. ಫೈನಲಿ ಮೊದಲನೇ ಪೇರಾಗಿ ವೈಷ್ಣವ್ ಹಾಗೆ ಲಕ್ಷ್ಮಿನೇ ಕಾಂಪಿಟೇಷನ್ಗೆ ಕರೀತಾಳೆ ಕೀರ್ತಿ. ಫೈನಲಿ ಇಬ್ರು ಕೂಡ ಬರ್ತಾರೆ. ಇಬ್ರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ವೈಷ್ಣವ್, ನಿಮ್ಮ ಮೇಲೆ ಕ್ವೆಶನ್ಸ್ ಇರತ್ತೆ, ಅದನ್ನ ಹೋಗಿ ಬ್ಯಾಕ್ ಸ್ಟೇಜ್ ಅಲ್ಲಿ ಆನ್ಸರ್ನ ಬರ್ದ್ ಕೊಡಿ, ಆರ್ಗನೈಸರ್ಸ್ ಬರ್ತಾರೆ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಅದ್ರ ಜೊತೆ ಗಂಗಕ್ಕ ಹಾಗೆ ಸುಪ್ರೀತ್ ಅವ್ರು ಕೂಡ ಹೋಗ್ತಾರೆ. ಹೇಗಪ್ಪ ಬರೀತಾನೆ, ಏನ್ ಮಾಡ್ತಾನೆ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಎಲ್ಲಾ ಕ್ವೆಶನ್ಸ್ಗೂ ಕೂಡ ಆನ್ಸರ್ಸ್ ಬರೀತಾನೆ. ಆನಂತರ ಆರ್ಗನೈಸರ್ಸ್ ಆ ಕ್ವೆಶನ್ಸ್ ನ ತಗೊಂಡ್ ಬರ್ತಾರೆ. ಈ ಕಡೆ ಕೀರ್ತಿ ನಂತರ ಲಕ್ಷ್ಮಿಗೆ ಆ ಕ್ವೆಶನ್ಸ್ ನ ಕೇಳ್ತಾ ಹೋಗ್ತಾಳೆ. ಮೊದಲನೇದಾಗಿ ವೈಷ್ಣವ್ ಅವ್ರಿಗೆ ಯಾರು ಇಷ್ಟ ಅಂತ ಲಕ್ಷ್ಮಿ ಕೂಡ ಕಾವೇರಿ ಅವರ ಅಂತ ಹೇಳ್ತಾರೆ. ವೈಷ್ಣವ್ ಕೂಡ ಅದೇ ಉತ್ತರ ಬರ್ದಿರ್ತಾನೆ. ಇದ್ರಿಂದಾಗಿ ಹಿಂದೆ ಬ್ಯಾಕ್ ಸ್ಟೇಜ್ ಅಲ್ಲಿರೋ ವೈಷ್ಣವ್ ಅಂತೂ ಫುಲ್ ಖುಷಿ ಆಗ್ತದೆ. ಬಟ್ ಇಲ್ಲಿ ಸುಪ್ರೀತಾ ಹಾಗೆ ಗಂಗಕ್ಕಂಗೆ ಅವಳೇನು ಚೆನ್ನಾಗಿ ಉತ್ತರ ಕೊಡ್ತಿದ್ದಾಳೆ, ನಿನ್ನಿಂದ ಏನ್ ಕೊಡ್ತೀಯ, ಮನೇಲಾದ್ರೂ ನೆಟ್ಟು ಕೊಡ್ಲಿಲ್ಲ, ಇಲ್ಲಾದ್ರೂ ಕೊಡು ಅಂತಿದ್ರೆ ಹೀಗೂ ಖುಷಿ ಪಡ್ತಿದ್ದೀನಿ, ಚೆನ್ನಾಗಿ ಉತ್ತರ ಹೇಳ್ತಿದ್ದಾರೆ ಅಂತ ನೀವು ಬೇರೆ ಎದುರಿಸ್ತಿದ್ರಲ್ಲ ಅಂತ ವೈಷ್ಣವ ಹೇಳ್ತಿದ್ದಾನೆ. ನಂತರ ಈ ಕಡೆ ಮತ್ತೊಂದು ಕ್ವೆಶನ್ಸ್ ಕೇಳ್ತಾರೆ. ಅವ್ರಿಗೆ ಏನನ್ನ ನೋಡಿ ಅವರು ಸಾಂಗ್ ನ ಒಪ್ಕೋತಾರೆ, ಲಿರಿಕ್ಸ್ ಅಥವಾ ಪ್ರೊಡಕ್ಷನ್, ದುಡ್ಡು, ಮ್ಯೂಸಿಕ್ ಅಂತ ಹೇಳ್ತಿದ್ದಾಗ ಇಲ್ಲ, ಲಿರಿಕ್ಸ್ ನೋಡಿ ಒಪ್ಕೋತಾರೆ ಅಂದಾಗ ಅದನ್ನೇ ವೈಷ್ಣವ್ ಕೂಡ ಬರ್ದಿರ್ತಾನೆ. ಈ ಕಡೆ ವೈಷ್ಣವ ಸಿಂಗರ್ ಆಗಿಲ್ಲ ಅಂದಿದ್ರೆ ಏನಾಗ್ತದ ಅಂತ ಹೇಳಿದಾಗ ಅವ್ರಿಗೆ ವಿದ್ಯೆ ತಲೆಗೊತ್ತಿರ್ತಿರ್ಲಿಲ್ಲ. ಅವರಮ್ಮ ತೋರ್ಸ್ಕೊಟ್ಟಿದ್ದಕ್ಕೆ ಸಿಂಗರ್ ಆದ್ರು, ಇಲ್ಲ ಅಂದಿದ್ರೆ ಟೆಂತ್ ಸ್ಟ್ಯಾಂಡರ್ಡ್ ಕೂಡ ಪಾಸ್ ಆದವ್ರಲ್ಲ, ಏನಾಗ್ತಿದ್ರು ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಏನದು ನಿನ್ ಗಂಡನ್ ಮರ್ಯಾದೆನೆ ತೆಗಿತಿದ್ಯಲ್ಲ ನೀನು ಅಂತ ಕೀರ್ತಿ ಕೇಳ್ತಿದ್ರೆ ನಿಜವಾಗಿ ಹೇಳ್ತಿದ್ದೀನಿ, ಅಲ್ಲಿ ನಡೀತಿರೋದೇ ಅದು, ಆಗ್ತಿದ್ದಿದ್ದೇ ಅದು ಅಂತ ಅನ್ಸುತ್ತೆ ನನ್ ಪ್ರಕಾರ ಅಂದಾಗ ಈ ಕಡೆ ವೈಷ್ಣವ್ ಕೂಡ ನನ್ಗೆ ಏನಾಗ್ತೀನಿ ಅಂತ ಗೊತ್ತಿರ್ಲಿಲ್ಲ ಅಂತಾನೆ ಬರ್ದಿರ್ತಾರೆ. ಈ ಕಡೆ ಆರ್ಗನೈಸರ್ಸ್ ಅಂತೂ ಎಷ್ಟ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವರಂತೂ ಬಂದಿರೋ ಮೂರ್ ದಿನಕ್ಕೆ ಇಷ್ಟೆಲ್ಲ ಮಟ್ಟಕ್ಕೆ ಅರ್ಥ ಮಾಡ್ಕೊಂಡಿದ್ದಾಳೆ ಅಂದ್ರೆ ಹೇಗಿರ್ಬೇಕು ಇವಳು ಅಂತ ಅನ್ಕೋತಿದ್ದಾರೆ. ಈ ಕಡೆ ಕೀರ್ತಿ ಅಂತೂ ಎಲ್ಲಾ ಪ್ರಶ್ನೆಗೆ ಉತ್ತರ ಕೊಡ್ತಿದ್ದಾಳೆ ಅಂತ ಉರ್ದೋಗ್ತಿದ್ದಾಳೆ. ನಂತರ ಈ ಕಡೆ ಫ್ಯೂಚರ್ದೊಂದು ಬಾಕ್ಸ್ ಇರುತ್ತೆ, ಹಾಗೆ ಪಾಸ್ಟ್ ಒಂದು ಬಾಕ್ಸ್ ಇರುತ್ತೆ. ಯಾವ್ದನ್ನ ತಗೊಂಡು ವೈಷ್ಣವ್ ಮುನ್ನುಗ್ತಾರೆ ಅಂತ ಕೇಳಿದಾಗ ಖಂಡಿತವಾಗಿ ಅವರು ಪಾಸ್ಟ್ನ ಬಿಟ್ಟು ಫ್ಯೂಚರ್ನ ಇಟ್ಕೊಂಡು ಮುನ್ನುಗ್ತಾರೆ ಅಂತ ಹೇಳ್ತಾಳೆ. ಏನ್ ಮಾತಾಡ್ತಿದ್ಯಾ ನೀನು? ಎಲ್ಲ ಯಾವುದೇ ಕಾರಣಕ್ಕೂ ಫ್ಯೂಚರ್ ಹತ್ರ ಹೋಗೋದಿಲ್ಲ, ಅವನು ಪಾಸ್ಟ್ನ ಇಟ್ಕೊಂಡೇ ಹೋಗ್ತಾನೆ ಅಂದಾಗ ಏನ್ ಮಾತಾಡ್ತಿದ್ರ ನೀವು? ನನ್ನ ಒಪಿನಿಯನ್ ನನ್ನ ಗಂಡನ ಬಗ್ಗೆ ನನಗೆ ತುಂಬಾ ಚೆನ್ನಾಗ್ ಗೊತ್ತು ಅಂದಾಗ ನಿನ್ಗಿಂತ ನನಗ್ ತುಂಬಾ ಚೆನ್ನಾಗ್ ಗೊತ್ತು, ನನ್ಗಿಂತ ಗೊತ್ತಾ ನಿನ್ಗೆ? ವೈಷ್ಣವ್ ಹೋಗ್ತಿದ್ದಿದ್ದು ಪಾಸ್ಟ್ ಜೊತೆಗೇನೆ ಅಂತ ಹೇಳಿ ಅಲ್ಲೇ ಜಗಳ ಮಾಡೋಕೆ ಶುರು ಮಾಡ್ಬಿಡ್ತಾಳೆ. ಈ ಕಡೆ ಏನಿದು, ಯಾಕೆ ಈ ರೀತಿ ನಡ್ಕೋತಿದ್ದಾರೆ ಅಂತ ಕಾವೇರಿ ಅವ್ರಿಗಂತೂ ಸಿಕ್ಕಾಕೋತಿದ್ದಾಳಲ್ಲಪ್ಪ ಅಂತ ಅನ್ಕೋತಿದ್ರೆ ಈ ಕಡೆ ಕೀರ್ತಿ ಹುಚ್ಚಾಟ ಅಂತೂ ಜಾಸ್ತಿ ಆಗ್ತದೆ. ಫೈನಲಿ ಇದು ನನ್ನ ಉತ್ತರ. ವೈಷ್ಣವ್ ಅವ್ರು ಏನ್ ಬರ್ತಿದ್ದಾರೆ ಅಂತ ಗೊತ್ತಾಗತ್ತಲ್ವಾ, ಅವಾಗ ಗೊತ್ತಾಗತ್ತೆ ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಕೌಂಟರ್ ಕೂಡ ಕೊಡ್ತಾಳೆ ಲಕ್ಷ್ಮಿ. ಫೈನಲಿ ಆರ್ಗನೈಸರ್ಸ್ ಕೂಡ ಫ್ಯೂಚರ್ ಜೊತೆಗೆ ಅಂತ ಆನ್ಸರ್ ಹೇಳ್ತಿದ್ದಾಗ ಈ ಕಡೆ ಕೀರ್ತಿಯಾಗಂತೂ ಫುಲ್ ಕೋಪ ಬಂದ್ಬಿಡುತ್ತೆ. ಆ ಕಡೆ ವೈಷ್ಣವ್ಗಂತೂ ಫುಲ್ ಖುಷಿ ಆಗುತ್ತೆ, because ತನ್ನ ಹೆಂಡತಿ ಸರಿಯಾಗಿ ಆರ್ಗ್ಯೂ ಮಾಡಿ ಹೇಳಿದ್ರು ಅಂತ. ಫೈನಲಿ ಕೀರ್ತಿಯ ಹುಚ್ಚಾಟಕ್ಕೆ ಫುಲ್ ಸ್ಟಾಪ್ ಬೀಳ್ಬೇಕಾಗಿದೆ. ಈ ಕಡೆ ಎಲ್ಲಾ ಕ್ವೆಶನ್ಸ್ಗೂ ಕೂಡ ಕೀರ್ ಲಕ್ಷ್ಮಿ ತುಂಬಾ ಚೆನ್ನಾಗಿ ಆನ್ಸರ್ಸ್ ಮಾಡಿರೋದ್ರಿಂದ ಒಂದು ಬಿಗ್ ಅಪ್ಲೋಸ್ ಅಂತೂ ಸಿಕ್ಕೇ ಸಿಗುತ್ತೆ. ನಂತರ ಈ ಕಡೆ ಯಾರೇನೇ ಮಾಡಿದ್ರು ಕೂಡ ಲ ವೈಷ್ಣವ್ ಅಂತೂ ಖಂಡಿತ ಸರಿಯಾಗಿ ಉತ್ತರ ಹೇಳೋಕ್ ಸಾಧ್ಯನೇ ಇಲ್ಲ ಅಂತ ಕೀರ್ತಿ ಕಾವೇರಿ ಅವರು ಅನ್ಕೋತಾರೆ. ನಂತರ ಈ ಕಡೆ ವೈಷ್ಣವ್ನ ಕೂಡ ಸ್ಟೇಜ್ ಮೇಲೆ ಕರೆದು ಈ ಕಡೆ ಲಕ್ಷ್ಮಿನ ಬ್ಯಾಕ್ ಸ್ಟೇಜ್ಗೆ ಕಳಿಸ್ತಾರೆ. ಎಲ್ಲಾ ಕ್ವೆಶನ್ಸ್ಗೂ ಕೂಡ ಅವಳ ಬಗ್ಗೆ ಉತ್ತರನ ಬರ್ಸ್ಕೋತಾರೆ. ನಂತರ ಆರ್ಗನೈಸರ್ಸ್ ಅದನ್ನ ತಗೊಂಡ್ ಬರ್ತಾರೆ. ಎಂದಿನಂತೆ ಹೇಗೆ ಲಕ್ಷ್ಮಿಗೆ ಮಾಡಿದ್ರು ಅದೇ ರೀತಿ ಕೀರ್ತಿ ಒಂದ್ ಒಂದ್ ಕ್ವೆಶನ್ಸ್ನು ಕೇಳ್ತಾ ವೈಷ್ಣವ್ಗೆ ಹೋಗ್ತಿದ್ದಾಳೆ. ಈ ಕಡೆ ವೈಷ್ಣವ್ ಅಂತೂ ಹೇಗೆ ಉತ್ತರ ಕೊಡೋದಪ್ಪ ಅಂತ ಹೇಳಿ ಅವರು ಕೂಡ ಯೋಚನೆ ಮಾಡ್ತಾರೆ. ಫೈನಲಿ ಒಂದು ಥಿಂಕ್ ಮಾಡಿದ್ದೆ ಸ್ಟೇಜ್ ಮೇಲೆ ಬಂದಿರ್ತಾರೆ. ಈ ಕಡೆ ಸುಪ್ರೀತಾ, ಗಂಗಕ್ಕ, ಅಂಕಿತ್, ಅಜ್ಜಿ ಎಲ್ಲರೂ ಕೂಡ ಖಂಡಿತ ಅವನು ಉತ್ತರ ಹೇಳೋದಿಲ್ಲ, ಖಂಡಿತ ಸೋತೆ ಹೋಗ್ಬಿಡ್ತಾನೆ ಅಂತ ಅನ್ಕೊಂಡಿದ್ರೆ ಈ ಕಡೆ ವೈಷ್ಣವ್ ಎಲ್ರಿಗೂ ಕೂಡ ಶಾಕ್ ಕೊಡೋಕೆ ರೆಡಿ ಆಗಿದ್ದಾರೆ. ಖಂಡಿತ ನಮ್ಮ ಪ್ರಿಡಿಕ್ಷನ್ ಪ್ರಕಾರ ಖಂಡಿತ ವೈಷ್ಣವ್ ಕೇಳೋ ಪ್ರಶ್ನೆಗಳಿಗೆ ಕರೆಕ್ಟ್ ಆಗಿ ಯೋಚನೆ ಮಾಡಿ ಉತ್ತರ ಕೊಡೋಕಂತೂ ಶತಸಿದ್ಧವಾಗಿ ಮುಂದಾಗ್ತಾರೆ. ಈ ಕಡೆ ಕಾವೇರಿ ಹಾಗೆ ಕೀರ್ತಿಗೆ ಬಿಗ್ ಶಾಕ್ ಆಗೋದಂತೂ ನಿಜ. Because ಈ ಒಂದು ರೌಂಡ್ ಅವರಿಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನೋದ್ರ ಮುಖಾಂತರ ಇವರಿಬ್ರು ಒಂದು ಒಳ್ಳೆ ಪೀರಲ್ಲ ಅನ್ನೋದನ್ನ ಸಮಾಜಕ್ಕೆ ಸಾರೋ ಉದ್ದೇಶ ಇತ್ತು ಕಾವೇರಿ ಹಾಗೆ ಕೀರ್ತಿದು. ಆದ್ರೆ ಈ ಒಂದು ರೌಂಡ್ ಅಲ್ಲಿ ಅವರು ಜಬರ್ದಸ್ತ್ ಪರ್ಫಾರ್ಮೆನ್ಸ್ ಕೊಡೋದ್ರ ಜೊತೆಗೆ ಎಲ್ಲರಿಗಿಂತ ಬೆಸ್ಟ್ ಜೋಡಿ ಅಂತ ಅನ್ನಿಸ್ಕೊಳ್ಳೋದ್ರಂತೂ ಶತಸಿದ್ಧವಾಗಿದೆ. ಹಾಗಾದ್ರೆ ಯಾವ ರೀತಿ ವೈಷ್ಣವ್ ಉತ್ತರ ಕೊಡ್ತಾನೆ, ಅದಕ್ಕೆ ಕಾರಣ ಏನು, ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.